ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು 10 ನಿಮಿಷದಲ್ಲಿ ಮಾಡುವ ಒಂದು ದೋಸೆ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ತುಂಬಾ ಮೃದುವಾಗಿ ತುಂಬಾ ರುಚಿಯಾಗಿ ಆಗ್ತದೆ ನೋಡಿ. ಈಗ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೇನೆ ನೋಡಿ. ಒಂದು ಮಿಕ್ಸಿ ಜಾರು ತಗೊಂಡು ಅದರಲ್ಲಿ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಳ್ಳಿ. ಮೆಜರ್ಮೆಂಟಿಗೆ ಒಂದೇ ಕಪ್ ಯೂಸ್ ಮಾಡಿದರೆ ನೀವು ಮಾಡುವ ದೋಸೆ ಕೂಡ ತುಂಬಾ ಚೆನ್ನಾಗಿ ಮೃದುವಾಗಿ ಆಗ್ತದೆ. ಈಗ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಉಪ್ಪಿಟ್ಟು ರವವನ್ನು ಹಾಕ್ತಾ ಇದ್ದೇನೆ. ಹಾಗೆ ಮತ್ತು ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಮೊಸರನ್ನು ತಗೊಂಡಿದ್ದೇನೆ ನೋಡಿ. ಇದು ಸ್ವಲ್ಪ ಹುಳಿ ಮೊಸರು ಉಂಟು, ಹಾಗಾಗಿ ಅರ್ಧ ಕಪ್ಪೇ ಹಾಕ್ತಾ ಇದ್ದೇನೆ. ಇದನ್ನು ಇನ್ಸ್ಟೆಂಟಾಗಿ ಮಾಡುವ ಕಾರಣ ಸ್ವಲ್ಪ ಹುಳಿ ಮೊಸರು ಹಾಕಿದರೆ ಒಳ್ಳೆಯದಾಗ್ತದೆ. ಈಗ ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ನೀರು 1.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಈಗ ನಾನು ಮೊದಲಿಗೆ 1 ಕಪ್ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನೋಡ್ತೇನೆ ನೋಡಿ. ನೀರು ಬೇಕನ್ನಿಸಿದರೆ ಮತ್ತೆ ಸ್ವಲ್ಪ ಹಾಕಿ ರುಬ್ಬಿಕೊಳ್ಬೇಕು ನೋಡಿ. ಈಗ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ದೇನೆ. ಇನ್ನು ಹಿಟ್ಟು ಗಟ್ಟಿ ಉಂಟು ನೋಡಿ. ಇದಕ್ಕೆ ಈಗ ವಾಪಸ್ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಿಕೊಳ್ಬೇಕು. ನಾನಿಲ್ಲಿ 1.5 ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ನೀವು ನೀರನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನೋಡಿಕೊಂಡು ಆಮೇಲೆ ರುಬ್ಬಬೇಕು. ಜಾಸ್ತಿ ತೆಳ್ಳಗೆ ಮಾಡಿದರೆ ಕೂಡ ದೋಸೆ ಏಳಲಿಕ್ಕಿಲ್ಲ ನೋಡಿ. ನೋಡಿ, ಈಗ ನಾನು ಇದನ್ನು ರುಬ್ಬಿ ತರ್ತೇನೆ ನೋಡಿ. ರುಬ್ಬಿ ತಂದಿದ್ದೇನೆ ನೋಡಿ. ಚೆನ್ನಾಗಿ ನಯವಾಗಿ ರುಬ್ಬಿಕೊಳ್ಬೇಕು. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ತೆಗಿತಾ ಇದ್ದೇನೆ. ಈಗ ನೋಡಿ, ಮಿಕ್ಸಿಯಲ್ಲಿ ಕೂಡ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಆ ಕೂಡಲೇ ದೋಸೆ ಮಾಡ್ಬೋದು ನೋಡಿ. ಹಿಟ್ಟಿನ ಹದ ನೋಡಿ ಈ ಥರ ಇರಬೇಕು. ಇದನ್ನು ಬೇಕಿದ್ರೆ ನೀವು ಅರ್ಧ ಗಂಟೆ ಅಥವಾ 1 ಗಂಟೆ ಬೇಕಿದ್ದರೂ ಇಟ್ಟು ಆಮೇಲೆ ದೋಸೆ ಮಾಡಿದರೂ ಆಗ್ತದೆ. ಈಗ ಒಲೆ ಮೇಲೆ ನಾನು ದೋಸೆ ಕಾವಲಿ ಇಟ್ಟಿದ್ದೇನೆ. ಕಾವಲಿ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಚ್ಚಿಕೊಳ್ಬೇಕು. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ದೋಸೆ ಮಾಡಬೇಕು ನೋಡಿ. 1.5 ಸೌಟಿ ಹಿಟ್ಟನ್ನು ಹಾಕಿ ತೆಳ್ಳಗಿನ ದೋಸೆ ಮಾಡಬೇಕು. ತುಂಬಾ ಮೆತ್ತಗಾಗಿ ಚೆನ್ನಾಗಿ ಆಗ್ತದೆ ನೋಡಿ. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ. ಮುಚ್ಚಳ ತೆಗೆದು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಮತ್ತು ಇದನ್ನು ಮಗುಚಿ ಹಾಕಿದರೆ ಆಯಿತು ನೋಡಿ. ಬೇಕಿದ್ರೆ ಮಗುಚಿ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಹಾಗೆ ತೆಗೆದ್ರೂ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಈಗ ಇದನ್ನು ನಾನು ಮಗುಚಿ ಹಾಕಿ ಬೇಯಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ತುಂಬಾ ರುಚಿಯಾಗಿ ಕೂಡ ಆಗ್ತದೆ. ಈಗ ಇನ್ನೊಂದು ದೋಸೆ ಮಾಡುವ. ಈಗ ಎಲ್ಲ ದೋಸೆಗಳನ್ನು ಮಾಡಿ ತೆಗೆದ್ರೆ ಆಯಿತು ನೋಡಿ. 10 ನಿಮಿಷದಲ್ಲಿ ನಿಮಗೆ ಸುಲಭವಾಗಿ ಒಂದು ರುಚಿಯಾದ ದೋಸೆ ರೆಸಿಪಿ ರೆಡಿ ಆಗ್ತದೆ. ಬಿಸಿ ಬಿಸಿ ದೋಸೆ ನೋಡಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿ ಆಗ್ತದೆ. ಚಟ್ನಿಯ ಜೊತೆ ತುಂಬಾ ಚೆನ್ನಾಗಿ ಆಗ್ತದೆ ನೋಡಿ. ಎರಡೂ ಬದಿ ಬೇಕಿದ್ರೂ ನೀವು ಮಗುಚಿ ಹಾಕಿ ಅದನ್ನು ಬೇಯಿಸಿಕೊಳ್ಬೋದು, ಅಥವಾ ಹಾಗೆ ತೆಗೆದ್ರೂ ಆಗ್ತದೆ. ತುಂಬಾ ಮೃದು ಆಗ್ತದೆ ನೋಡಿ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.